ಇವತ್ತೆಷ್ಟೋ ಜನ ಸಿಟಿ ಒಳಗಡೆ ಪೊಲೀಸ್ ಹಿಡಿತಾರೆ ಅಂತ ಹೆಲ್ಮೆಟ್ ಹಾಕ್ತಾರೆ, ಆದ್ರೆ ಸಿಟಿಯಿಂದ ಹೊರಗಡೆ ಬಂದರೆ ಹೆಲ್ಮೆಟ್ ಹಾಕಲ್ಲ. ಪೊಲೀಸ್ ಹಿಡಿತಾರೆ ಅಂತ ಹೆಲ್ಮೆಟ್ ಹಾಕ್ಬೇಡಿ ದಯವಿಟ್ಟು. ನಿಮ್ಮ ಸೇಫ್ಟಿ, ನಿಮ್ಮ ಜೀವನ ಉಳಿಸ್ಕೊಳಕ್ಕೋಸ್ಕರ ಹೆಲ್ಮೆಟ್ ಹಾಕೊಳ್ಳಿ. 100 ರೂಪಾಯಿ ಸಂಪಾದನೆ ಕಮ್ಮಿ ಆದರೂ ಪರವಾಗಿಲ್ಲ, ಆರಾಮಾಗಿ ಡ್ಯೂಟಿ ಮಾಡಿ. ನಿಮ್ಮ ಜೀವ ಹೋದ್ರೆ ನಿಮ್ಮ ಫ್ಯಾಮಿಲಿ ಜೀವನ ಪೂರ್ತಿ ನರಕದಲ್ಲಿ ಜೀವನ ಮಾಡಬೇಕಾಗತ್ತೆ. ನೀವು ಯಾವ್ಯಾವುದೋ ಬೈಕ್ ತಗೊಂಡು ಬೈಕ್ ಟ್ಯಾಕ್ಸಿ ಮಾಡಿದ್ರೆ ಈ ಥರ ಆಕ್ಸಿಡೆಂಟ್ ಆಗಿ ಡೆತ್ ಆದಾಗ ನಿಜವಾಗ್ಲೂ ನಿಮಗೆ 1 ರೂಪಾಯಿ ಕ್ಲೈಮ್ ಆಗಲ್ಲ. ನೀವು ಕಂಪನಿಗೆ ಯಾವ ಬೈಕ್ ರಿಜಿಸ್ಟರ್ ಮಾಡಿರ್ತೀರಾ ಅದೇ ಬೈಕ್ ರನ್ ಮಾಡಿ ದಯವಿಟ್ಟು. 5 ಲಕ್ಷ ಇನ್ಸೂರೆನ್ಸ್ ಕೊಡ್ಬೋದು ಕಂಪ್ನಿ, ಯಾವ ಲೆಕ್ಕ ಅದು? ನೀವು ಬದುಕಿದ್ರೆ ಕೋಟಿ ಸಂಪಾದನೆ ಮಾಡ್ಬೋದು. Hi friends, welcome back to Arsikere Arun YouTube channel. ಇವತ್ತು ಕೂಡ ಸ್ವಲ್ಪ ಬೇಜಾರಾಗಿರ್ತಕ್ಕಂಥ ವಿಚಾರನೆ, ಯಾಕೆಂದರೆ ತುಂಬ ಜನ ಗೊತ್ತಿರುತ್ತೆ, ಕೆಲವ್ರಿಗೆ ಇನ್ನೂ ಗೊತ್ತಿಲ್ಲ. ಮೊನ್ನೆ ಸಂಡೇ ನಮ್ಮ ಎಲೆಕ್ಟ್ರಾನಿಕ್ ಸಿಟಿ ಬೊಮ್ಮಸಂದ್ರ ಭಾಗದಲ್ಲಿ ಒಂದು ಟೂ ವೀಲರ್ ಆಕ್ಸಿಡೆಂಟ್ ಆಗಿ Rapido bike taxi ರೈಡರ್ ಸ್ಪಾಟಲ್ಲೇ ಡೆತ್ ಆಗ್ತಾರೆ. ಬಟ್ ಹೆಂಗಾಯ್ತು ಏನು ಅಂತ ಗೊತ್ತಿಲ್ಲ. ಎರಡು ಬೈಕು ಮುಖಾಮುಖಿ ಡಿಕ್ಕಿ ಆಗಿದ್ದಾವೆ. ಬಟ್ ಯಾವ ಥರ ಬೋಡಿಸ್ತಾ ಇದ್ರು, ಎಷ್ಟು ರ್ಯಾಶ್ ಡ್ರೈವ್ ಮಾಡ್ತಾ ಇದ್ರು, ಇಲ್ಲ ಹೆಂಗೆ ಆಪೋಸಿಟ್ ಬಂದರು, ಬೇರೆ ಯಾವ್ದಾದ್ರು ವೆಹಿಕಲ್ ರಾಂಗ್ ಆಗಿ ಬಂದು ಗುದ್ದಿರು ಅಂತ ಗೊತ್ತಿಲ್ಲ. ಬಟ್ ಆ ವ್ಯಕ್ತಿ ಸ್ಥಳದಲ್ಲೇ ಮರಣ ಹೊಂದೇನೆ. ಬಟ್ ಹೆಲ್ಮೆಟ್ ಹಾಕಿದ್ರು ಅಂತಲೂ ಗೊತ್ತಿಲ್ಲ. ಫುಲ್ ಹೆಲ್ಮೆಟ್ ಹಾಕಿದ್ರೆ ಯಾವುದೇ ಕಾರಣಕ್ಕೂ ಆ ಥರ ತಲೆಗೆ ಏಟ್ ಆಗ್ತಿರ್ಲಿಲ್ಲ. ಮೋಸ್ಟ್ಲಿ ಯಾವುದೋ ಹಾಫ್ ಹೆಲ್ಮೆಟ್ ಹಾಕಿದ್ರು, ಇಲ್ಲ ವಿತೌಟ್ ಹೆಲ್ಮೆಟ್ ಯೂಸ್ ಮಾಡ್ತಾ ಇದ್ರು ಏನು ಅಂತ ಗೊತ್ತಿಲ್ಲ, ಔಟ್ ಸೈಡ್ ಅಂತವ. ಬಟ್ ಈ ಥರ ಆಗಿ ಡೆತ್ ಆಗಿದ್ರೆ ಸ್ಥಳದಲ್ಲಿ ತುಂಬ ಬೇಜಾರಾಯ್ತು ವಿಚಾರ ಕೇಳಿ. ನಾನು ಇದ್ರ ಬಗ್ಗೆ ಇನ್ನೂ ಹೆಚ್ಚು ತಿಳ್ಕೊಳ್ಳೋಣ ಅಂತ ನೋಡ್ತಾ ಇದ್ದೀನಿ. ಯಾವುದೇ ನ್ಯೂಸ್ ಚಾನಲಲ್ಲಿ ಕೂಡ ಎಲ್ಲೂ ಬಂದಿಲ್ಲ, ಕೆಲವೊಂದು ಸೋಷಿಯಲ್ ಮೀಡಿಯಾದಲ್ಲಿ ಮಾತ್ರ ಬರ್ತಾ ಇದೆ ಅಷ್ಟು ಬಿಟ್ಟರೆ ಮೇಯ್ನ್ ಇದೆಲ್ಲೂ ನ್ಯೂಸಲ್ಲಿ ಬಂದಿಲ್ಲ. ಬಂದ್ರೂ ಮತ್ತೆ ಇದು ರಿಟರ್ನ್ ಅಪ್ಡೇಟ್ ಸಿಗ್ತಾ ಇಲ್ಲ. ಹಂಗಾಗಿ ಏನಪ್ಪ ಅಂದರೆ ಇದು ಘಟನೆ ಆಗಿರೋದು ಎಷ್ಟು ಯಾವುದೋ ಒಂದು ಮೇಲೆ ನುಗ್ಗಿದ್ರೋ ಇಲ್ಲ ಬೇರೆ ಯಾರು ಆಪೋಸಿಟ್ ಬಂದು ಹೊಡೆದ್ರೋ ಗೊತ್ತಿಲ್ಲ. ಈ ವ್ಯಕ್ತಿಗೆ, ರೈಡರ್ಗೆ ಪಿಕಪ್ ಹೋಗ್ತಕ್ಕಂಥ ಟೈಮು ಯಾವುದೋ ಒಂದು ಆರ್ಡರ್ ಅಕ್ಸೆಪ್ಟ್ ಮಾಡ್ಕೊಂಡಿರ್ತಾರೆ. ಕೆಲವರು ಕಸ್ಟಮರ್ ಅರ್ಜೆಂಟ್ ಬೇಗ ಬನ್ನಿ ಎಲ್ಲೋ ಹೋಗ್ಬೇಕು ಅಂತ ಅರ್ಜೆಂಟ್ ಮಾಡ್ತಾ ಇರ್ತಾರೆ. ಇಂಥ ಟೈಮಲ್ಲಿ ಡ್ರೈವರ್ಗಳು ಏನು ಮಾಡ್ತಾರೆ, ಸ್ವಲ್ಪ ಫಾಸ್ಟಾಗಿ ಹೋಗೋಣ ಅಂತ ಹೋಗಿರ್ತಾರೆ, ಬೇಗ ಪಿಕಪ್ ಮಾಡೋಣ, ಇಲ್ಲ ಕ್ಯಾನ್ಸಲ್ ಮಾಡ್ಬಿಡ್ತಾರೆ ಆರ್ಡ್ರು, ಸುಮ್ಮನೆ ಹೋಗಿ ವೇಸ್ಟ್ ಆಗುತ್ತಲ್ಲ ಅಂತ. ಅದಕ್ಕೆ ಸುಮ್ಮನೆ ಎಷ್ಟಲಿ ಏನೋ ಫಾಸ್ಟಾಗಿ ಹೋಗ್ತಾ ಇರ್ಬೋದು, ಬೇರೆ ಯಾರು ಬಂದು ರಾಂಗ್ ಹೊಡೆದ್ರು, ಇಲ್ಲ ಇವ್ರೇನಾರು ಅರ್ಜೆಂಟ್ ಅಂತ ಎಲ್ಲಾರು ಒನ್ ವೇ ಗಿನ್ ನುಗ್ಗಿದ್ರು ಏನೂ ಗೊತ್ತಿಲ್ಲ. ತುಂಬ ಜನ ನಾವು ಹೇಳ್ತಾ ಇರ್ತೀವಿ, ಕೆಲವೊಬ್ರು ಒನ್ ವೇ ನುಗ್ಗಕ್ಕೆ ಹೋಗಿ ಆಕ್ಸಿಡೆಂಟ್ ಆಯಿತು ಮೊನ್ನೆಲ್ಲ ಗಾಂಧಿನಗರದಲ್ಲಿ ಗೊತ್ತಿರಬೇಕು. ಹಂಗಾಗಿ ಕೆಲವೊಬ್ರು ಈ ಥರ ಸ್ವಲ್ಪ ಏನೋ ಶಾರ್ಟ್ ಕಟ್ಟಾಗಿ ಬೇಗ ಹೋಗೋಣ ಅಂತ ಹೋಗಿ ನೋಡಿ ಪ್ರಾಣಕ್ಕೆ ಕುತ್ತು ತಂದ್ಕಂತಕ್ಕಂಥ ಕೆಲಸ ಮಾಡ್ಕೊತಾರೆ. ಅದಕ್ಕೋಸ್ಕರ ದಯವಿಟ್ಟು ಟ್ರಾಫಿಕ್ ರೂಲ್ಸ್ ಏನಿದೆ ಅದು ಫಾಲೋ ಮಾಡಿ. ನಮ್ಮ ರೈಡರ್ಸ್ಗೆ ಪ್ರತಿದಿನ ಹೇಳ್ತಾನೆ ಇರ್ತೀವಿ ನಾವು, ಟ್ರಾಫಿಕ್ ರೂಲ್ಸ್ ಫಾಲೋ ಮಾಡಿ. ಒಂದು ಎರಡು ನಿಮಿಷ ಲೇಟ್ ಆದರೂ ಪರವಾಗಿಲ್ಲ, ಪಿಕಪ್ ಡ್ರಾಪ್ ಮಾಡೋದು ಏನೂ ಆಗಲ್ಲ. ಇನ್ ಕೇಸ್ ನಿಮಗೇನಾರು ಈ ಥರ ಹೆಚ್ಚು ಕಮ್ಮಿ ಆದರೆ ಯಾರ ಜವಾಬ್ದಾರಿ ಹೇಳಿ? ನಿಮ್ಮನ್ನೇ ನಂಬಿರ್ತಕ್ಕಂಥ ಇವತ್ತು ಅವ್ರ ಫ್ಯಾಮಿಲಿ ಇರ್ಬೋದು, ಅವ್ರ ಗಂಡ ಹೆಂಡತಿ ಮಕ್ಕಳು ಏನಾಗಬೇಕು ಅವರು? ನೀವೇ ಆ ಸಂಸಾರಕ್ಕೆ ಆಧಾರ ಸ್ತಂಭ ಆಗಿರ್ತೀರಾ. ಏನೋ ಒಂದು ಎರಡು ನಿಮಿಷ ಅರ್ಜೆಂಟಾಗಿಲ್ಲ ಒಂದು 100 ರೂಪಾಯಿ ಹೆಚ್ಚಿಗೆ ಸಂಪಾದನೆ ಮಾಡೋಕೆ ಹೋಗಿ ನಿಮ್ಮ ಜೀವನ ಕಳ್ಕೊಂಡ್ಬಿಟ್ರೆ ಇಡೀ ಜೀವನ ಪೂರ್ತಿ ಅವರು ನರಕದಲ್ಲಿ ಜೀವನ ಮಾಡಬೇಕಾಗತ್ತೆ. ಅದಕ್ಕೋಸ್ಕರ ದಯವಿಟ್ಟು ಆದಷ್ಟು ಟ್ರಾಫಿಕ್ ರೂಲ್ಸ್ ಫಾಲೋ ಮಾಡಿ. ಡ್ರೈವಿಂಗ್ ಮಾಡ್ಬೇಕಾದ್ರೆ ಮೈಯೆಲ್ಲ ಕಣ್ಣಾಗಿರಲಿ, ನಿಧಾನವಾಗಿ ಡ್ರೈವ್ ಮಾಡಿ. ಪರವಾಗಿಲ್ಲ, 40ರ ಮೇಲೆ ಹೋಗಲೇಬೇಡಿ. ಯಾರು ಏನೇ ಅರ್ಜೆಂಟ್ ಮಾಡಲಿ ಕಸ್ಟಮರು 40 ಮೇಲೆ ಓಡಿಸ್ಲೇಬೇಡಿ. ರೋಡ್ ಫ್ರೀ ಆಗಿತ್ತ ಅಂಥ ಜಾಗದಲ್ಲಿ ಬೇಕಾದ್ರೆ 50-60ರಲ್ಲಿ ಹೋಗಿ. ಈ ಬೆಂಗಳೂರು ಟ್ರಾಫಿಕಲ್ಲಿ ಗೊತ್ತು, ಎಲ್ಲಿ ಬೇಕಲ್ಲೇ ನುಗ್ಗುತ್ತಾ ಇರ್ತಾರೆ ಕೆಲವರು, ರೂಲ್ಸೇ ಫಾಲೋ ಮಾಡಲ್ಲ ಟ್ರಾಫಿಕ್, ಹೆಂಗ್ ಬೇಕಾಗಿ ನುಗ್ಗೋದು, ಒನ್ ವೇಲ್ ಬರೋದು, ಬೇರೆಯವರಿಂದ ಎಷ್ಟೋ ನಮಗೂ ಕೂಡ ತೊಂದರೆ ಆಗುತ್ತೆ ಈ ಥರವ. ಹಾಗಾಗಿ ಆದಷ್ಟು ನೀವು ರೂಲ್ಸ್ ಫಾಲೋ ಮಾಡಿ, ಫುಲ್ ಹೆಲ್ಮೆಟ್ ಹಾಕೊಳ್ಳಿ, ಕಸ್ಟಮರ್ಗೂ ಫುಲ್ ಹೆಲ್ಮೆಟ್ ಕೊಡಿ.
ನೀವು ಒಬ್ಬರೇ ಹೋಗ್ಬೇಕಾರಂಗಾಯ್ತು. ಇನ್ ಕೇಸ್ ಕಸ್ಟಮರ್ ಕೂರಿಸ್ಕೊಂಡು ಹೋಗ್ಬೇಕಾದ್ರೆ ಏನಾರಂಗಾಗಿ ಕಸ್ಟಮರ್ ಕೂಡ ಏನಾದ್ರು ಡೆತ್ ಆಗಿದ್ರೆ ಎಷ್ಟು ಪ್ರಾಬ್ಲಮ್ ಆಗ್ತಾ ಇತ್ತು ಅಲ್ವಾ? ಈಗ ಆಲ್ರೆಡಿ ಕೇಸ್ ನಡೀತಾ ಇದೆ, Rapido ಸೇಫ್ಟಿ ಇಲ್ಲ, ಇದು ಬೇಡ, ಬ್ಯಾನ್ ಮಾಡಿ ನಮ್ಮ ಕರ್ನಾಟಕದಲ್ಲಿ ಅಂತ ಪದೇ ಪದೇ ಹೇಳ್ತಾನೆ ಇದ್ದಾರೆ. ಅದರಲ್ಲಿ ಈ ಥರ ಘಟನೆಗಳು ಬರೀ ಮತ್ತೆ ಮತ್ತೆ ರಿಪೀಟ್ ಆಗ್ತಾ ಇದಾವೆ. ತುಂಬ ಬೇಜಾರಾಯಿತು ನಮಗೆ ಕೂಡ ಈ ವಿಚಾರ ಕೇಳಿ. ಯಾರೇ ಆಗ್ಬೋದು, ಬೈಕ್ ಟ್ಯಾಕ್ಸಿ ರೈಡರೇ ಅಂತಲ್ಲ, ಯಾರೇ ಆಗಲಿ, ಜೀವ ಜೀವನ ಅಲ್ವಾ ಎಲ್ಲರದನ್ನು. ಹಂಗಾಗಿ ಇದಕ್ಕೋಸ್ಕರ ಹೇಳ್ತಾ ಇದ್ದೆ, ಸೇಫ್ಟಿಯಾಗಿ ಡ್ಯೂಟಿ ಮಾಡಿ. ಈಗ ಆ ವ್ಯಕ್ತಿಗೆ ಕಂಪನಿಯಿಂದ ಏನು ಪರಿಹಾರ ಬರಬೇಕು ಕಂಪಲ್ಸರಿ ಕೊಡಲೇಬೇಕಾಗತ್ತೆ ಕಂಪನಿ. ಯಾಕೆ ಅಂದರೆ ಡ್ಯೂಟಿ ಟೈಮಲ್ಲಿ ಮಾತ್ರ ಡೆತ್ ಆಗಿರೋದ್ರಿಂದ, ಅವರು ಡ್ಯೂಟಿ ಆನಲ್ಲಿದೆ, ಪಿಕಪ್ ಹೋಗ್ತಾ ಇದ್ದಾರೆ, ಅಂಥ ಟೈಮಲ್ಲಿ ಆಕ್ಸಿಡೆಂಟ್ ಆಗಿ ಡೆತ್ ಆಗಿರೋದ್ರಿಂದ ಅವ್ರಿಗೆ ಇನ್ಸೂರೆನ್ಸ್ ಅಂತ ಏನು ಕಂಪ್ನಿಯಿಂದ 5 ಲ್ಯಾಕ್ಸ್ ಇರುತ್ತಲ್ವ, ಅದು ಖಂಡಿತ ಅವ್ರಿಗೆ ಬರಲೇಬೇಕು. ಬರಲೇಬೇಕಂದ್ರೆ ಒಂದು ಅವರು ಅವ್ರದ್ದೇ ಹೆಸರಲ್ಲಿ ID ಇರಬೇಕು, ಅದು ಮೇಯ್ನ್ ಇಂಪಾರ್ಟೆಂಟ್. ಒಂದು ಚೂರು ಮಿಸ್ಟೇಕ್ ಆದ್ರೆ ಕಂಪ್ನಿ ಯಾವುದೇ ಕಾರಣಕ್ಕೂ ಕೊಡಲ್ಲ. ಅವರು ಕೂಡ ಪಕ್ಕಾ ಸ್ಟ್ರಿಕ್ಟಾಗಿ ಹೇಳಿರ್ತಾರೆ, ನೀವು ಲಾಗಿನ್ ಆಗ್ಬೇಕಾದ್ರೆ ತೋರಿಸಿರ್ತಾರೆ, ನಿಮ್ಮ ಹೆಸರಲ್ಲೇ ID ಇರಬೇಕು, ನೀವೇ ಗಾಡಿ ಓಡಿಸ್ತಾ ಇರಬೇಕು, ಆ ಗಾಡಿ ರಿಜಿಸ್ಟರ್ ಆಗಿರೋ ನಂಬರ್ ಅದೇ ಗಾಡಿನೇ ಓಡಿಸ್ಬೇಕು. ನೀವೇನಾದ್ರು ಬೇರೆ ಗಾಡಿ ಓಡಿಸಿ, ನೀವು ಯಾವುದೋ ಒಂದು ಅಲ್ಲಿ ರಿಜಿಸ್ಟರ್ ಒಂದು ಗಾಡಿ ಕೊಟ್ಬಿಟ್ಟು ಬೇರೆ ಗಾಡಿ ರನ್ ಮಾಡಿ ನೀವು ಆಕ್ಸಿಡೆಂಟ್ ಆಗಿ ಡೆತ್ ಆದ್ರೂ ಬರಲ್ಲ. ನೀವೇ ಓಡಿಸ್ತಾ ಇರಿ, ನೀವು ರೈಡರ್ ನೀವೇ ಆಗಿರಲಿ, ಬಟ್ ವೆಹಿಕಲ್ಸ್ ಬೇರೆ ನಂಬರ್ ಇದ್ರೂ ಕೂಡ ನಿಮಗೆ ಇನ್ಸೂರೆನ್ಸ್ ಕ್ಲೈಮ್ ಆಗಲ್ಲ. ಅದಕ್ಕೋಸ್ಕರ ಎಷ್ಟೋ ಜನ ಕೇಳ್ತಾ ಇರ್ತೀವಿ, ಯಾವ ನಂಬರ್ ಕೊಟ್ಟಿರ್ತೀರಾ ನೀವು ಕಂಪ್ನಿಗೆ, ಯಾವ ಗಾಡಿ ಕೊಟ್ಟಿರ್ತೀರಾ ಅದೇ ಗಾಡಿ ರನ್ ಮಾಡಿ. ಇನ್ ಕೇಸ್ ಆ ಗಾಡಿ ಇಲ್ಲ, ಏನೋ ಸೇಲ್ ಮಾಡೋದು ಹಳೇದಾಯ್ತು ಅಂದ್ರೆ ಬೇರೆ ಯಾವ್ದಾದ್ರು ಗಾಡಿ ಪ್ರೆಸೆಂಟ್ ರನ್ ಮಾಡ್ತಾ ಇರ್ತಿರಲ್ಲ, ಅದು ನಂಬರ್ ಚೇಂಜ್ ಮಾಡ್ಕೊಳ್ಳಿ. ನಿಮಗೆ ಆಪ್ಷನ್ ಕೊಟ್ಟಿರ್ತಾನೆ, ಆ್ಯಪಲ್ಲೇ ಇದೆ ನಿಮಗೆ ಆಪ್ಷನ್, ನಂಬರ್ ಚೇಂಜ್ ಮಾಡ್ಕೋಬೋದು. ಅಲ್ಲಿ ಆಗಿಲ್ಲ ಅಂದರೆ ಆಫೀಸ್ಗೆ ಹೋಗಿ ಚೇಂಜ್ ಮಾಡಿಸ್ಕೊಳ್ಳಿ, 5 ನಿಮಿಷಕ್ಕೆ ಮಾಡ್ಕೊಡ್ತಾರೆ. ಇನ್ ಕೇಸ್ ಯಾಕಂದ್ರೆ ಈ ಥರ ಆಕ್ಸಿಡೆಂಟ್ ಆದಾಗ ಬಟ್ ನಿಮ್ಗೆ ಇನ್ಸೂರೆನ್ಸೇ ಕ್ಲೈಮ್ ಆಗಲ್ಲ, ಬೇರೆ ಗಾಡಿ ತಗೊಂಡು ರನ್ ಮಾಡ್ತಾ ಇದ್ರೆ ನೀವು ತುಂಬ ಪ್ರಾಬ್ಲಮ್ ಆಗುತ್ತೆ. ಆಮೇಲೆ ನೀವೆಷ್ಟೇ ಓಡಾಡಿ ಏನೇ ಕಂಪ್ಲೇಂಟ್ ಕೊಟ್ಟು ಏನೇ ಮಾಡಿದ್ರು ಕೇಸ್ ಹಾಕಿದ್ರು ಏನೂ ಯೂಸ್ ಇಲ್ಲ, ಆ ಥರ ಆಗ್ಬಿಡುತ್ತೆ. ಅದಕ್ಕೋಸ್ಕರ ಆ ವ್ಯಕ್ತಿ ಅವನದೇ ಹೆಸರಲ್ಲಿ ಗಾಡಿ ಇದ್ದು ಅವನೇ ಓಡಿಸ್ತಾ ಇದ್ರೆ ಖಂಡಿತ ಇನ್ಸೂರೆನ್ಸ್ ಏನಿದೆ ಅವ್ರಿಗೆ ಕ್ಲೈಮ್ ಆಗೇ ಆಗುತ್ತೆ 100%. ಬಟ್ ಏನು 5 ಲಕ್ಷ ತಗೊಂಡು ಏನೂ ಮಾಡೋಕ್ಕಾಗಲ್ಲ ಅವ್ರ ಫ್ಯಾಮಿಲಿ. ಇವತ್ತಿನ ಕಾಲದಾಗ 5 ಲಕ್ಷ ಯಾವ ಲೆಕ್ಕನೂ ಅಲ್ಲ. ನೀವು ಚೆನ್ನಾಗಿದ್ರೆ, ನೀವು ಬದುಕಿದ್ರೆ ಲಕ್ಷ ಅಲ್ಲ ಕೋಟಿ ದುಡಿಬೋದು. ಹಂಗಾಗಿ ಆದಷ್ಟು ಸೇಫಾಗಿ ಡ್ಯೂಟಿ ಮಾಡಿ. ನಾವೆಲ್ಲ ವಿಡಿಯೋದಲ್ಲೂ ಹೇಳ್ತಾ ಇರ್ತೀನಿ, ಈ ಥರ ಘಟನೆಗಳಾದಾಗ ತುಂಬ ಬೇಜಾರಾಗುತ್ತೆ. ಏನೋ ಸಣ್ಣ ಪುಟ್ಟ ಏಟಾಯಿತು, ಇಷ್ಟು ಸಣ್ಣ ಕೈ ಕಾಲು ಮುರಿದ್ರೆ ಅದು ಇದು ಅಂತ ಇದ್ರು, ಬಟ್ ಏನೋ ಹುಷಾರು ಮಾಡ್ಕೋಬೋದು ಹಾಸ್ಪಿಟ್ಲಿಗೆ ಹೋಗಿ. ಬಟ್ ಜೀವನೇ ಹೋಯ್ತಂದ್ರೆ ಮತ್ತೆ ವಾಪಸ್ ಜೀವ ತರೋಕ್ಕಾಗುತ್ತಾ? ಖಂಡಿತ ಆಗಲ್ಲ. ಅದಕ್ಕೋಸ್ಕರ ಆದಷ್ಟು ಸೇಫಾಗಿ ಡ್ಯೂಟಿ ಮಾಡಿ. ಇನ್ ಕೇಸ್ ಕಸ್ಟಮರ್ಗಳಿಗಾಗಲಿ ಫುಲ್ ಹೆಲ್ಮೆಟ್ ಕೊಡಿ. ಅವ್ರು ಹೆಲ್ಮೆಟ್ ಹಾಕಿಲ್ಲ ಅಂದ್ರೆ ರಿಕ್ವೆಸ್ಟ್ ಮಾಡಿ ಹೇಳಿ, ಹೆಲ್ಮೆಟ್ ಹಾಕೊಳ್ಳಿ ಸರ್. ಯಾಕಂದ್ರೆ ಸಿಟಿ ಒಳಗಡೆ ಪೊಲೀಸ್ ಹಿಡಿತಾರೆ ಅಂತ ಹೆಲ್ಮೆಟ್ ಹಾಕೊಂತಾರೆ ಕೆಲವರು, ಸಿಟಿಯಿಂದ ಔಟ್ ಸೈಡು ಹಾಕೋದೇ ಇಲ್ಲ ಕೆಲವರು, ಇಲ್ಲಿ ಯಾರು ಟ್ರಾಫಿಕ್ ಪೊಲೀಸ್ ಇರಲ್ಲ ಬಿಡು ಅಂತ. ಬಟ್ ಹೆಲ್ಮೆಟ್ ಹಾಕೊಳ್ಳೋದು ಟ್ರಾಫಿಕ್ ಪೊಲೀಸ್ ಹಿಡಿತಾರೆ ಅಂತ ಅಲ್ಲ, ನಿಮ್ಮ ಸೇಫ್ಟಿಗೋಸ್ಕರ. ಎಲ್ಲಿ ಯಾವ ಟೈಮಲ್ಲಿ ಆಕ್ಸಿಡೆಂಟ್ ಆಗ್ತಾ ಇರ್ತಿಲ್ಲ, ಕೆಲವೊಂದು ಜಾಗದಲ್ಲಿ ನಾಯಿ ಅಡ್ಡ ಬಂದು ಆಕ್ಸಿಡೆಂಟ್ ಆಗ್ಬೋದು, ಇಲ್ಲ ಕೆಲವೊಂದು ಜಾಗದಲ್ಲಿ ರೋಡ್ ಸರಿ ಇಲ್ಲ ಗುಂಡಿ ಬಿದ್ದು ಎಲ್ಲೋ ಹಂಸತ್ತಿ ಆಕ್ಸಿಡೆಂಟ್ ಆಗ್ಬೋದು, ಇಲ್ಲ ಬೇರೆ ಯಾವ್ದಾದ್ರು ವೆಹಿಕಲ್ ಬಂದು ನಿಮಗೆ ಗುದ್ದಿ ಆಗ್ಬೋದು, ಗಾಡಿ ಸ್ಕಿಡ್ ಆಗಿ ಬೀಳ್ಬೋದು. ಆಕ್ಸಿಡೆಂಟ್ ಅಂದ್ರೆ ಇದೇ ಥರನೇ ಆಗುತ್ತೆ ಅಂತ ಹೇಳೋಕ್ಕಾಗಲ್ಲ, ಯಾವ ಮೂಲಕನಾದ್ರೂ ಆಕ್ಸಿಡೆಂಟ್ ಆಗ್ಬೋದು. ಬಟ್ ಹೆಲ್ಮೆಟ್ ಸೇಫ್ಟಿಯಾಗಿ ಹಾಕೊಳ್ಳೇಬೇಕು. ತಲೆಗೆ ತಲೆ ಒಂದು ಜೋಪಾನ ಕಾಪಾಡ್ಕೊಂಡ್ರೆ ನೀವು ನಿನ್ನ ಬಾಡಿ ಕಿತ್ತು ಕೈಕಾಲು ಮುರಿದೋದ್ರು ರೆಡಿ ಮಾಡಿಸ್ಕೋಬೋದು. ಅದಕ್ಕೆ ತಲೆನೇ ಹೊಡೆದೋದ್ರೆ ಯಾವುದೇ ಕಾರಣಕ್ಕೂ ರೆಡಿ ಮಾಡ್ಸೋಕ್ಕಾಗಲ್ಲ, ಜೀವ ಹೋದ್ರೂ ವಾಪಸ್ ತರೋಕ್ಕಾಗಲ್ಲ. ಅದಕ್ಕೋಸ್ಕರ ನಿಜವಾಗ್ಲೂ ಸೇಫ್ ಅಂಡ್ ಸೆಕ್ಯೂರ್ ಬೇಕೇ ಬೇಕು ನೀವು ಬೈಕ್ ಟ್ಯಾಕ್ಸಿ ಓಡಿಸ್ತಿದ್ದೀರಾ ಅಂದರೆ. ಡ್ರೈವಿಂಗ್ ಡಿಪಾರ್ಟ್ಮೆಂಟೇ ಸೇಫ್ಟಿ ಇಲ್ಲ, ಹಂಗಾಗಿ ಡ್ರೈವಿಂಗ್ ಮಾಡ್ತಾ ಇದ್ದೀರಾ ಅಂದರೆ ಎಷ್ಟು ಸೇಫಾಗಿ ಡ್ಯೂಟಿ ಮಾಡಬೇಕು ನೀವೇ ಯೋಚನೆ ಮಾಡಿ. ಯಾಕೆಂದರೆ ಹೋದ್ರೆ ನಿಮ್ಮ ಜೀವ ಹೋಯ್ತು ಅನ್ಬೋದು, ಆದರೆ ನಿಮ್ಮನ್ನು ನಂಬಿರ್ತಕ್ಕಂಥ ಜೀವಿಗಳು ತುಂಬ ಇರ್ತಾವೆ ಮನೇಲಿ.
ಆ ಜೀವಕ್ಕಾದ್ರೂ ನೀವು ಸೇಫಾಗಿ ಡ್ಯೂಟಿ ಮಾಡಲೇಬೇಕಾಗತ್ತೆ. ಅದಕ್ಕೋಸ್ಕರ ಪದೇ ಪದೇ ಹೇಳ್ತಾ ಇರ್ತೀವಿ, ಆದಷ್ಟು ಕೇರ್ಫುಲ್ ಆಗಿ ಡ್ಯೂಟಿ ಮಾಡಿ ಅಂತ ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೆ ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ take care, bye bye, have a nice day. Jai Hind, Jai Karnataka ಮಾತೆ.